neenadena serial ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೋಮೋ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ಮ್ಯಾಥ್ಸ್ ಲೆಕ್ಕನ ಸಾಲ್ವ್ ಮಾಡೋಕ್ಕೆ ಬಂದಿರಲಿಲ್ಲ ನಮ್ಮ ವಿಕ್ಕಿಗೆ. ಚೆನ್ನಾಗಿ ಆಡ್ಕೊಂಡಿರ್ತಾರೆ ಬಾಲ ಮುನ್ನ ಮತ್ತು ನಮ್ಮ ವೇದ. ಅದಕ್ಕೆ ಸಿಟ್ಟಾಗಿ ಎದ್ದೋಗಿರ್ತಾನೆ. ಹಂಗೂ ನಮ್ಮ ವಿಕ್ರಮ್ಗೆ ಹೆಂಗಿದ್ರೂ ಮಾಡೋಕ್ಕೆ ಬರಲ್ಲ, ಕೋಪ ಮಾಡ್ಕೊಂಡಿದ್ದೀನೇನೋ ಅನ್ನೋ ಥರ ಡ್ರಾಮಾ ಮಾಡಿ ಅಲ್ಲಿಂದ ಎದ್ದೋಗಿರ್ತಾನೆ. ಲೆಕ್ಕ ಸಾಲ್ವ್ ಮಾಡೋದ್ರಿಂದ ಬಚಾವಾಗಿರ್ತಾನೆ. ಅದಾದಮೇಲೆ ಈ ರೇವತಿ ಹಾಸ್ಪಿಟಲಿಂದ ಅಂತೂ ಆ ಪೇಷಂಟ್ನ ಕರ್ಕೊಂಡು ಬರ್ತಾಳೆ. ಬಟ್ ವೇದನ್ ಮನೆ ಕರ್ಕೊಂಡು ಬಂದಿರಲ್ಲ, ಈ ಯಾವುದೋ ಹಳ್ಳಿ ಮನೆ ಕರ್ಕೊಂಡು ಬಂದು ನಾಳೆ ನಾನು ಅವ್ರಿಗೆಲ್ಲ ಪರಿಚಯ ಮಾಡಿಸ್ತೀನಿ, ನಾಳೆ ಅವ್ರಿಗೆಲ್ಲ ನಾನು ಸರ್ಪ್ರೈಸ್ ಕೊಡ್ತೀನಿ, ನೀವಿವತ್ತು ಹೋಗಿ ಮಲಗಿಬಿಡಿ, ಮನೆಗೆ ಹೋಗಿ ರೆಸ್ಟ್ ತೊಗೊಳ್ಳಿ ಅಂತ ಡಾಕ್ಟ್ರಿಗೆ ಕಳಿಸಿರ್ತಾಳೆ. ಆ ಡಾಕ್ಟ್ರು ವೇದನ ಹತ್ರ ಅಷ್ಟೊಂದು ಚೆನ್ನಾಗಿದ್ದು ಇವಳ ಹತ್ರ ಚೆನ್ನಾಗಿ ಲಂಚ ಹೊಡಿತಾ ಇರ್ತಾಳೆ. ಇಷ್ಟೊಂದೆಲ್ಲ ರಹಸ್ಯ ಮುಚ್ಚಿಟ್ಟು ಇಷ್ಟೊಂದೆಲ್ಲ ಮಾಡಿ ಅಲ್ಲಿ ಮನೆ ಯಜಮಾನಿ ಥರ ಮಾಡ್ತಿದ್ಯಾ, ಮಾಡ್ತೀನಿ ನಿನಗೆ ಅಂತ ಏನೇನೋ ಅವಳಿಗೆ ಕಷ್ಟ ಕೊಡಬೇಕು ವೇದಂಗೆ ಅನ್ನೋ ಪ್ಲ್ಯಾನ್ನ ಚೆನ್ನಾಗಿ ಮಾಡ್ಕೊಂಡಿರ್ತಾಳೆ ನಮ್ಮ ರೇವತಿ. ಆ ಪೇಷಂಟ್ಗೂ ಹೇಳಿರ್ತಾಳೆ, ನಾಳೆ ದೊಡ್ಡ ಫ್ಯಾಮಿಲಿನ ಮೀಟ್ ಮಾಡಿಸ್ತೀನಿ ನಿನಗೆ, ನಿನ್ನನ್ನು ಮೀಟ್ ಮಾಡೋಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ ಅಂತೇಳಿ ಏನೇನೋ ಹೇಳಿ ಪಾಪ ಅವ ಅಮ್ಮಂಗೆ ಅಷ್ಟು ಇನ್ನೂ ಜ್ಞಾಪಕ ಶಕ್ತಿ ಅದೆಲ್ಲ ಇರಲ್ಲ, ಇನ್ನೂ ಹುಷಾರಾಗಿರಲ್ಲ. ಹ್ಞೂ ಸರಿ ಆಯಿತು, ಹ್ಞೂ ಸರಿ ಆಯಿತು ಅಂತ ರೇವತಿ ಏನೇನು ಹೇಳ್ತಾಳೋ ಅದಕ್ಕೆಲ್ಲ ತಲೆ ಆಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ವೀರ ಮತ್ತು ನಮ್ಮ ದಾಮೋದರ ಡ್ರಿಂಕ್ಸ್ ಮಾಡ್ತಾ ಚೆನ್ನಾಗಿ ಬೈತಿರ್ತಾರೆ ವಿಕ್ರಮ್ಗೆ. ಅವನು ನೋಡು ಫ್ಯಾಮಿಲಿ ಮ್ಯಾನ್ ಆಗಿಬಿಟ್ಟ, ನಮ್ಮನ್ನೆಲ್ಲ ಕೈ ಬಿಟ್ಬಿಟ್ಟ, ಆ ಹೆಂಡ್ತಿ ಸೆರಗಿಡ್ಕೊಂಡು ಓಡಾಡ್ತಾನೆ. ಅಲ್ಲಪ್ಪ ಅವನು ಹಂಗೆಲ್ಲ ಮಾಡಿದ್ರು ಅವ್ನು ನನಗೆ ಇನ್ಯಾರು ಗತಿ ಇಲ್ಲ ಅನ್ನೋ ಥರ ನೀವು ಅವನನ್ನೇ ಬೇಷ್ ಅಂತೀರಾ, ಅವನಿಗೆ ಎಲ್ಲ ಕೊಡ್ತೀರಾ, ನಾನೇನಾದರೂ ಈ ಕೆಲಸ ಮಾಡಿದರೆ, ನೀನೇನಾದರೂ ಈ ಕೆಲಸ ಮಾಡಿದ್ರೆ ಸಾಯಿಸೇ ಬಿಡ್ತಿದ್ದೆ ಅಂತ ದಾಮೋದರ ವೀರಂಗೆ ಬೇರೆ ಎದುರಿಸಿರ್ತಾನೆ. ಅವನಿಗೊಂದು ನ್ಯಾಯ, ನನಗೊಂದು ನ್ಯಾಯ. ಅವನಾದರೆ ಮದುವೆ ಆಗ್ಬೋದು, ಈ ನಾನು ಮದುವೆ ಆಗ್ತೀನಿ, ನಾನೇನಾದರೂ ಮಾಡ್ತೀನಿ ಅಂತಂದರೆ ಸಾಯಿಸ್ತೀನಿ ಅಂತಾನಲ್ಲ ನಮ್ಮಪ್ಪ. ಈ ಕಡೆ ನೋಡಿದ್ರೆ ಗುಲಾಬಿ ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ಸಾಯಿಸ್ತೀನಿ ಅಂತ ಅವಳಂತಾಳೆ, ಮದುವೆ ಆದರೆ ನಾನು ಸಾಯಿಸ್ತೀನಿ ಅಂತ ನಮ್ಮಪ್ಪ ಅಂತಾನೆ. ಒಳ್ಳೆ ಖರಾಬ್ ಜೀವನ ಆಗ್ಬಿಡ್ತಲ್ಲ, ಖರಾಬ್ ಹಣೆ ಬರ ಆಗ್ಬಿಡ್ತಲ್ಲ ನಂದು ಅಂತ ಹಂಗೆ ಯೋಚನೆ ಮಾಡ್ತಿರ್ತಾನೆ ನಮ್ಮ ವೀರ. ಇನ್ನೊಂದು ಕಡೆ ವೇದ ಹಂಗೆ ಕೇಳ್ತಿರ್ತಾನೆ, ನಾನು ಇನ್ಮೇಲೆ ಫ್ಯಾಮಿಲಿ ಮ್ಯಾನ್ ಆಗ್ತೀನಿ, ನಾನು ರೌಡಿಸಮ್ ಬಿಡ್ತೀನಿ, ನನಗೆ ಅದು ಇಷ್ಟವೇ ಇಲ್ಲ, ನಾನು ಇನ್ಮೇಲೆ ಈಗ ಹೆಂಗಿದ್ರು ಹಿಂಗೆ ಇರ್ತೀನಿ, ನನ್ನ ಒಳಗೆ ಈ ವಿಕ್ರಮ್ ಇದ್ದ ಬಟ್ ಅವನು ಆಚೆ ಬಂದಿರಲಿಲ್ಲ, ನಿನಗೆ ಎಷ್ಟು thanks ಹೇಳಿದ್ರು ಸಾಲದು ಕಣ್ ವೇದ, ನನ್ನ ಒಳಗಿರೋ ವಿಕ್ರಮ್ನ ಅವನ ಹತ್ರ ಪ್ರೀತಿ ಪ್ರೇಮ ಅನುಕರಣೆ ಅನುಕಂಪ ಎಲ್ಲ ಇದೆ, ಅದನ್ನೆಲ್ಲ ಹೊರಗೆ ತೆಗ್ಸಿದ್ಯಾ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತೇಳಿ. ಬಟ್ ಇದನ್ನೆಲ್ಲ ನಾನು ಮಾಡಬೇಕು ಅಂತಂದರೆ, ರೌಡಿಸಮ್ ಬಿಡಬೇಕು ಅಂತಂದರೆ ನನ್ನ ಹತ್ರ ಇರೋ ಆಸ್ತಿ ಅಂತಸ್ತು ಹಣ ಐಶ್ವರ್ಯ ಎಲ್ಲ ಹೋಗುತ್ತೆ. ಇದೆಲ್ಲ ಹೋದ್ಮೇಲೆ ನನ್ನ ಪಕ್ಕದಲ್ಲಿರೋ ಜನ ಯಾಕಿರ್ತಾರೆ ಹೇಳು, ಅವರು ಹೋಗ್ತಾರೆ, ಎಲ್ಲರೂ ಹೋಗಲಿ ಪರವಾಗಿಲ್ಲ ಅಂತ ಪರಿಸ್ಥಿತಿ ಬಂದಾಗ ವೇದ ನೀನು ನನ್ನ ಜೊತೆ ಇರ್ತೀಯಾ ಅಂತ ಪಾಪ ಮುದ್ದು ಮುದ್ದಾಗಿ ಕೇಳ್ತಾನೆ ನಮ್ಮ ವಿಕ್ರಮ್. ಅದಕ್ಕೆ ವೇದ ಎಲ್ಲರೂ ಹೋಗಿ ಎಲ್ಲದನ್ನು ಕಳ್ಕೊಂಡು ನೀನು ಬೀದಿಗೆ ಬೀಳು ವಿಕ್ರಮ್, ನಾನು ಖಂಡಿತ ನಿನ್ನ ಜೊತೆ ಕೊನೆ ತನಕ ಇರ್ತೀನಿ ಅಂತ ಪಾಪ ನಮ್ಮ ವೇದ ಅವನ ಕೈ ಹಿಡ್ಕೊಂಡು ಭಾಷೆ ಮಾಡ್ತಾಳೆ. ಇದಿಷ್ಟು ಹಿಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಮುಂದಿನ ಸಂಚಿಕೆ ಪ್ರೋಮ ಏನಾಗುತ್ತಪ್ಪ ಅಂತಂದರೆ, ಈ ಮನೆಯಾಳ್ ರೇವತಿ ಇದ್ದಾಳಲ್ಲ, ಆ ಪೇಷಂಟ್ನ ಕೊನೆಗೂ ಮನೆಗೆ ಕರ್ಕೊಂಡು ಬಂದೇ ಬಿಡ್ತಾಳೆ. ಕರ್ಕೊಂಡು ಬಂದು ಉಮ್ಮನ ಹತ್ರ ಹೇಳ್ತಾ ಇರ್ತಾಳೆ. ಅಲ್ಲಿ ದಾಮೋದರ ಫ್ಯಾಮಿಲಿಯವರು ಬಾಲ ಮುನ್ನ ವಿಕ್ರಮು ಎಲ್ಲರೂ ಇರ್ತಾರೆ. ಉಮನ ಹತ್ರ, ಉಮಾ ನಿನ್ನ ಮಗ ಸತ್ತೋಗಿದ್ನಲ್ಲ, ಅದು ಆಕ್ಸಿಡೆಂಟ್ ಅಲ್ಲ, ಅಪಘಾತ ಅಲ್ಲ, ಅದು ಪೂರ್ವ ನಿಯೋಜಿತ ಅಪಘಾತ. ಅಂದರೆ ಅವನು ಆಕ್ಸಿಡೆಂಟ್ ಆಗಿಲ್ಲ, ಅವನನ್ನು ಮರ್ಡರ್ ಮಾಡಿದ್ದಾರೆ, ಮರ್ಡರು ಅಂತ ಅಂತಾಳೆ. ಅದಕ್ಕೆ ಉಮಾ ಇದ್ದಾಳೆ, ಏನು ಮಾತಾಡ್ತಿದೀಯ ರೇವತಿ ನೀನು ಅಂತ ಅಂತಾಳೆ. ಹ್ಞೂ ಉಮಾ, ನನಗೆ ಎಲ್ಲ ಗೊತ್ತಾಯಿತು ಸತ್ಯ, ನಿನ್ನ ಮಗನ ಯಾರೋ ಸಾಯಿಸಿರೋದು, ಬೇಕು ಅಂತ ಅಪಘಾತ ಮಾಡಿಸಿರೋದು, ಅದು ಅಲ್ಲದೆ ಅದನ್ನೆಲ್ಲ ನೋಡಿರೋ ಪ್ರತ್ಯಕ್ಷದರ್ಶಿ ನನ್ನ ಕೈಯಲ್ಲೀಗ ಸಿಗಾಕೊಂಡಿದ್ದಾರೆ ಅಂತ ವೇದನೆ ಇದನ್ನೆಲ್ಲ ಮಾಡಿಸಿರೋದು ಅಂತ ಕೊನೆಗೂ ಪಾಪ ಎಲ್ಲರೆದುರಿಗೆ ಹೇಳೇ ಬಿಡ್ತಾಳೆ. ವೇದ ಇದನ್ನೆಲ್ಲ ಯಾವ ರೀತಿ ಎದುರಿಸ್ತಾಳೆ, ಏನೇನು ಉತ್ತರ ಕೊಡ್ತಾಳೆ, ಇದನ್ನೆಲ್ಲ ಕಾದು ನೋಡೋಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye bye ಎಲ್ರಿಗೂ.